ಇನ್ನೂ 20 ವರ್ಷ ಸರ್ವಿಸ್ ಇದೆ ಅಂತೀರಿ. ನಾವೊಂದು ಮಾತು ಹೇಳ್ತೀನಿ, ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಇಲ್ಲಿ ಕುಳಿತಿರೋಂಥ ಕಟ್ಟ ಕಡೆ ಅಧಿಕಾರಿಯಿಂದ ಹಿಡಿದು ಇಲ್ಲಿ ನಾವು ಮೇಲೆ ಹೆಂಗೆ ಕೂತಿದೀವೋ ಎಲ್ರಿಗೂ ಕೇಳ್ಕೊಬನ್ನಿ, ಎಲ್ಲರೂ ಹೇಳ್ತಾರೆ ಸ್ಟಾಫ್ ಕಡಿಮೆ. ಕೇಳ್ಕೊಂಬನ್ನಿ ಬೇಕಾದ್ರೆ PDO ಕೇಳಿ, ನಮ್ಮಲ್ಲೂ ಕಡಿಮೆ, ನಮ್ಮಲ್ಲಿ ಬಿಲ್ ಕಲೆಕ್ಟರ್ ಇಲ್ಲ, ನನ್ನ ಹತ್ರ ಬನ್ನಿ, ನನಗೂ ಇಲ್ಲ.
ಸ್ಟಾಫ್ ತಗೊಳಕ್ ಏನ್ ಪ್ರಯತ್ನ ಮಾಡಿದ್ರೆ ಅಂದ್ರೆ ಏನೂ ಇಲ್ಲ.
ತಹಶೀಲ್ದಾರ್ ಸಾಹೇಬ್ರು ಕೇಳಿ. ನಾವು ಈ ಸಾರ್ವಜನಿಕ ಸೇವೆ ಈ ನೌಕರರಾಗಿ ಸೇರಿ ಬಂದ ಸೇರಿದೀವ, ಕಡೆ ದಿನ ರಿಟೈರ್ ಆಗ್ತೀವಲ್ಲ, ನೀವು ಇನ್ನೂ 20 ವರ್ಷ ಇದೆ ರಿಟೈರ್ಮೆಂಟ್. ರಿಟೈರ್ ಆಗೋ ದಿನನೂ ಇದನ್ನ ಹೇಳೇ ಹೇಳ್ತೀರ. ಇದು
ಸ್ವಚ್ಛತೆಯಿಂದ ಆರೋಗ್ಯ, ಆರೋಗ್ಯದಿಂದ ಒಳ್ಳೆ ಸಮಾಜ. ಯಾಕಂದ್ರೆ ಬುನಾದಿಗಳು ನೀವು. ಪ್ರತಿಯೊಬ್ಬ ಯಾರು ಕಸ ಗುಡಿಸ್ತಾ ಇದಾರಲ್ಲ, ಅವನು ಸರಿಯಾಗಿ ಇಟ್ಟರೆ ಮಾತ್ರ ನಮ್ಗೆ ಆಗೋದು. ಅವ್ರನ್ನ ಕೆಲಸನ ಸರಿಯಾಗಿ ತಗೊಂಡು ನಿಮ್ಮ ಊರನ್ನ ಸ್ವಚ್ಛ ಇಟ್ಟುಕೊಂಡ್ರೆ ಆರೋಗ್ಯ ಇರ್ತದೆ, ಮುಂದೆಲ್ಲ ಆಗ್ತದೆ. ನಾವೆಲ್ಲರೂ ಭಾಳ ಚೆನ್ನಾಗಿ ಓಡಾಡ್ತಿರ್ತೀವಿ. ಈಗ ನಮ್ಗೆ ಸಣ್ಣ ಕಂಡು ಬಂದದ್ದೊಂದು ನಿಮ್ಗೆ ಹೇಳ್ತಾ ಇದೀವಿ, ನಾವು ದಿನಾಲು ಬಂದು ನೋಡೋಕ್ಕಾಗ್ಲಿಕ್ಕಿಲ್ಲ ನಿಮಗೆ. ಬಟ್ ಸರಿಯಾಗಿ ತೊಳಿ, ಕೂತ್ಕೊಳ್ಳಿ, ತಗೊಳ್ಳಿ. ಅದು ನಿಮ್ಮ ಮ್ಯಾನೇಜ್ಮೆಂಟ್ ತಪ್ತಾ ಇದೆ. ನೀವು ಏನು ಮಾಡ್ತೀರಿ, ಯಾವ ಯೋಜನೆ ಮಾಡ್ತೀರಿ ಗೊತ್ತಿಲ್ಲ. ಆ ಕಸ ಗುಡಿಸಿ ದುಂಡಿಗೆ ಹಾಕು ಏನು ಕ್ರಮ ತಗೊಂಡಿದ್ರೆ ಅವ್ರು ಕೂಡ ಒಂದು ರಿಪೋರ್ಟ್ ತಗೊಳ್ಳಿ. ಅದು ಸರಿ ಇದೆಯೋ ಇಲ್ಲ ಅನ್ನೋದನ್ನ ನೀವು ಚೆಕ್ ಮಾಡಿ ಹೇಳಿ. ನಿಮ್ಗೆ ಆ ಕ್ರಮ ತಗೊಂಡಿಲ್ಲ ಅಂತಂದ್ರೆ ನಮ್ಗೆ ಹೇಳಿ, ಮತ್ತೆ ಮಾಡೋಣ. ಯಾಕಂದ್ರೆ ಇದು ನಮ್ಮೂರು, ನಾವೇ ಸ್ವಚ್ಛ ಮಾಡ್ಕೋಬೇಕು. ಯಾರ್ಯಾರ ಕಡೆಯಿಂದ ತಪ್ಪಾಗ್ತದೆ ಅಲ್ಲಿ ಸರಿ ಮಾಡಿಸ್ಕೊಂಡು ಕೆಲಸ ಮಾಡ್ಕೊಳ್ಳೋಣ. ಅವ್ರು ಯಾರ ಮೇಲೆ ಏನಿದೆ ಕಾನೂನು ಕ್ರಮ ಅವ್ರು ತಗೊಳ್ಳೋಣ. ಬಟ್ ಆಗವರೆಗೆ ನೀವಂತ ನಿಮ್ಮನ್ನು ಬಿಡಲ್ಲ.
6 ಮಂತ್ಸ್ಗಿಂತ ಜಾಸ್ತಿ ಆಗಿದೆ. ಅವರು ಮಧ್ಯದಲ್ಲಿ ಒಂದು ದಿವಸ ಬರೋದು, 2 ದಿವಸ ಹೋಗೋದು ಎಲ್ಲ ಇತ್ತು. ಏನಾಗುತ್ತೆ ಅಂದರೆ, ನಮ್ಮ ಸೆಕ್ಷನಲ್ಲಿ ಮೈನ್ ಟೆಂಡರ್ ಎಲ್ಲ ಅವರೇ ಮಾಡೋದ್ರಿಂದ ಈಗ ಅವರು ಅದೇ ಸರ್.
ಅದಕ್ಕೆ ಕೇಳ್ತಾ ಇದ್ದೀನಿ ನಾನು, ಎನ್ವಿರಾನ್ಮೆಂಟಲ್ ಇಂಜಿನಿಯರ್ ಪಾತ್ರ ಏನಿದೆ ಅನ್ನೋದು.
ಇಲ್ಲ ಸರ್, ಸ್ವಿಚ್ ಆಫ್ ಇದೆ ಸರ್, ಬಂದೇ ಇಲ್ಲ.
ಸರಿ ನೋಡಿ ಸರ್,
ಲಾಂಗ್ ಲೀವ್.
ಅನ್ನ ಹತ್ರ ಇದ್ರ ಕೂಡ ಹೆಂಗಿರ್ತಾರೆ ಅವರು?
ಅವರಿಗೆ ಈಗಾಗಲೇ DMAಗೆ
ಅಲ್ಲ, ಅವ್ರ ಮ್ಯಾನೇಜರ್ ಇದಾರೆ, ನಿಮ್ಮ ಮ್ಯಾನೇಜರ್ ಹೇಳಿ. ಯಾಕಂದ್ರೆ ಅವ್ರ ವ್ಯಾಪ್ತಿ ಅವ್ರದ್ದೊಂದು ಇರ್ತದೆ ಪೂರ್ತಿ.
988.
ನೀವು ಹರಿಹರದಲ್ಲಿ ಯಾರು ಇರ್ತೀರಿ, ನಿಮ್ಮಲ್ಲಿ ಕಸ ಇದೆಯಾ ಅಥವಾ ಸರಿಯಾಗಿ ಮ್ಯಾನೇಜ್ಮೆಂಟ್ ಆಗ್ತಿಲ್ಲ ಅಂತ ಹೇಳಿದ್ರೆ ಅವ್ರು ಯಾರು ಸಂಬಂಧಪಟ್ಟಿರೋರ್ಗೆ ಹಾಕಿ ಸರಿ ಮಾಡೋಣ. ಸಾರ್ವಜನಿಕರು ನಮ್ಮ ಮೇಲೆ ಬಂದು ಈ ರೀತಿ ಆಗಿಲ್ಲ ಅಂತ ಹೇಳೋಕ್ಕಿಂತಲೂ ನಾವೆಲ್ಲರೂ ಈ ಅಡ್ಮಿನಿಸ್ಟ್ರೇಟಿವ್ ಒಂದು ವ್ಯವಸ್ಥೆ
ಅದನ್ನ ಅನಿಮಲ್ ಬರ್ತ್ ಕಂಟ್ರೋಲ್ ಮಾಡ್ಬೇಕು ಸರ್.
ನಾಯಿಗಳನ್ನ ಪ್ರಪೋಸ್ ಮಾಡ್ಬೇಕು
ನಾಯಿನ ಜೀವ ತೆಗಿಲಿಕ್ಕೆ ಅವಕಾಶ ಇಲ್ಲ. ಈಗ ಏನಾಗುತ್ತೆ, ಇವು ಬೇರೆಯವರೆಲ್ಲ.
ಆ ಪ್ರಾಬ್ಲಮ್ನ ನಿಮ್ ಇಲಾಖೆಗೆ ಬರುತ್ತೆ ಅಂತಂದ್ರೆ ಅವ್ರು ಬಂದ್ರೆ ಅವ್ರ ಇಲಾಖೆಯಿಂದ ಏನ್ ಮಾಡ್ಬೇಕು, ಅವ್ರ ವ್ಯವಸ್ಥೆ ಮಾಡ್ಕೊಳ್ಳೋದು ಅವ್ರಿಗೆ ಬಿಟ್ಟದ, ಮಾಡ್ಕೊಂಡು ಮಾಡ್ತಾ ಇರ್ತಾರೆ.
ಹಾಂ,
ಅವ್ರು ನೀವು ಮಾಡಿ ನೋಡಿ.
ಸರಿ.
ಈಗ ನಮ್ದಲ್ಲ ನಿಮ್ದಲ್ಲ ಅಂತ ಹೇಳ್ಬೋದು, ಬಟ್ ನಿಮ್
ಸರ್. ಅದು ಟೆಂಡರ್ ಕರಿಬೇಕು ಸರ್.
ಈಗ ನೋಡಿ.
ಸರ್, ನಮ್ಮ ಅಂಗಡಿ ಇದೆ ಸರ್. ಅಂಗಡಿ ಮುಂದ್ಗಡೆ ಎಲ್ಲ ಬೀದಿ ವ್ಯಾಪಾರಿಗಳು ಅಲ್ಲೇ ಠಿಕಾಣಿ ಹೊಡ್ಕೊಂಡು ಕೂತಿದ್ದಾರೆ. ಗಾಡಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಏನಾರು ಹೇಳಿದ್ರೆ ಅವರೇ ಬೀದಿ ದೀಪದವ್ರು ನಮ್ಮ ಜೊತೆ ಜಗಳಕ್ಕೆ ಬರ್ತಾರೆ ಸರ್. ನಾವು ಟ್ರೇಡ್ ಲೈಸೆನ್ಸ್ ತೊಗೊಂತೀವಿ, ಟ್ಯಾಕ್ಸ್ ಕಟ್ತೀವಿ, ಎಲ್ಲ ಮಾಡ್ತೀವಿ ಸರ್. ಇದ್ರ ಬಗ್ಗೆ ಮುನ್ಸಿಪಾಲ್ಟಿ ದೂರು ಕೊಟ್ರು ಅವ್ರು ಹೇಳ್ತಾರೆ, ಹೋಗ್ತಾರೆ. ಆಮೇಲೆ ಇಲ್ಲಿಗಲ್ ರೋಡ್ ಎನ್ಕ್ರೋಚ್ಮೆಂಟ್ ಮಾಡ್ತಾ ಮಾಡ್ತಾ ಕಟ್ಟಡನೂ ಕಟ್ಕೊಂತಾ ಇದ್ದಾರೆ ಸರ್. PGRMS ಅಲ್ಲಿ ಕಂಪ್ಲೇಂಟ್ ಹಾಕಿದ್ರು. ಇವತ್ತಿಗೂ 6 ತಿಂಗಳಾದ್ರೂ ಇನ್ನೂವರೆಗೂ ಆಕ್ಷನ್ ತಗೊಂಡಿಲ್ಲ ಸರ್.
ಸಿಟಿ ಎಷ್ಟು ಕ್ಲೀನ್ ಇದೆ ಅಂದ್ರೆ ಒಂದು ಬೀದಿ ವ್ಯಾಪಾರಿ ಕಾಣಲ್ಲ, ಒಂದು ಎಗ್ರೀಸ್ ಅಂಗಡಿ ಕಾಣಲ್ಲ, ಏನೂ ಇಲ್ಲ ಸರ್. ಅವರೆಲ್ಲ ಹೋದ್ಮೇಲೆ ಮತ್ತು ಎಲ್ಲ ಬ್ಲಾಕ್. ಹಿಂದ್ಗಡೆ ಇರೋರು ನಾವು ಶಾಪ್ ಓನರ್ಸ್ಗೆ ಸರಿಯಾಗಿ ವ್ಯವಸ್ಥೆನೇ ಆಗಲ್ಲ. ಎಲ್ಲ ಬೀದಿ ವ್ಯಾಪಾರಿಗಳು ಅಲ್ಲೇ ಠಿಕಾಣಿ ಹೊಡ್ಕೊಂಡು ಕೊಡ್ತಾರೆ ಸರ್.
ನೀವೇನಾದ್ರೂ ಅರ್ಜಿ ಕೊಟ್ಟಿದ್ದೀರಾ?
ಸರ್, ಕೊಟ್ಟಿದ್ದೇನೆ ಸರ್. BGRMS ಅಲ್ಲೂ ಕಂಪ್ಲೇಂಟ್ ಮಾಡಿದ್ದೇನೆ ಸರ್ ಇದ್ರ ಬಗ್ಗೆ ಎಲ್ಲ.
ಕಂಪ್ಲೇಂಟ್ ಇದಾವ ಅವು?
ಸರ್, ಅದು ಇನ್ನೊಬ್ಬ ಕಲೀಗ್ ನೋಡ್ತಾರೆ ಸರ್, ಇವ್ರ ಫೈಲ್ ಬಂದು
ಅಲಾಟ್ ಮಾಡಿ ನಂದು ಟ್ರೇಡ್ ಲೈಸೆನ್ಸ್ ಬಂದು ನನಗೆ ಈ ರೀತಿ.
ಹರಿಹರದಲ್ಲಿ ಅದೊಂದು ಪ್ರಾಬ್ಲಮ್ ಅಲ್ಲ ಸರ್.
ಹರಿಹರ ಮೊದಲು ನೋಡಿ, ಎಲ್ಲರೂ ಅವಾಗ ನಡ್ಕೊಂಡು ಹೋಗ್ತಿದ್ವಿ.
ಅಲ್ಲ ಸರ್, ಏನಾಗಿದೆ, ಈ ಶಾಪ್ಗಳ ಮುಂದೆ ಈ ಡೇಯಿಂದ ಬಂದಾಗಿನಿಂದ ಬೀದಿ ಬದಿ ವ್ಯಾಪಾರಸ್ಥರಿಗೆ ಗುರುತಿನ ಚೀಟಿ ಕೊಟ್ಟಾಗಿಂದ ಏನು ಮಾಡಿಬಿಟ್ಟಿದ್ದಾರೆ, ದೊಡ್ಡ ದೊಡ್ಡ ಟ್ರೇಡರ್ಸ್ ಮುಂದೆ ಹೋಗಿ ಒಂದು ಚಿಕ್ಕ ಪುಷ್ಕರ್ ಥರ ಗಾಡಿ ಇಟ್ಕೊಂಡು ವ್ಯಾಪಾರ ಮಾಡೋದು, ಅವ್ರ ಜೊತೆಗೆ ವ್ಯಾಪಾರ ಜಗಳಕ್ಕೆ ಹೋಗೋದು ಮಾಡ್ತಾ ಇದ್ದಾರೆ. ಅದನ್ನು ಕಂಟ್ರೋಲ್ ಮಾಡಿ ಸರ್.
ಅವ್ರ ಗಾಡಿ ಇವ್ರಿಗೂ ಅಧಿಕಾರ ಇದೆ, ಬಟ್ ಒಬ್ಬರಿಗೆ ಅನ್ಯಾಯ ಮಾಡಿ ತೊಂದರೆ ಆಗ್ತದೆ ಅಂತ ಇವ್ರನ್ನೂ ಹಿತ ಕಾಪಾಡ್ಬೇಕಲ್ಲ, ಅದಕ್ಕೊಂದು ವ್ಯವಸ್ಥೆ ಆಗ್ಲೇಬೇಕಲ್ಲ.
ಅವ್ರು ಮಾಡೋದ್ರಿಂದ ಟ್ರೇಡರ್ಸಿಗೆ ತುಂಬ ತೊಂದರೆ ಆಗ್ತಾ ಇದೆ ಸರ್. ಈಗ ನಮ್ಮಲ್ಲೇನೆ ಈಗ ನಗರಸಭೆ ಗಾಡಿ ಇದೆ ಸರ್. ಮೊನ್ನೆ 3 ದಿವಸದ ಕೆಳಗೆ ಎತ್ಸಿದೆ, ಅದನ್ನು ಎಲ್ಲವನ್ನು ತೆಗ್ಸಿದೆ ಆಫೀಸ್ ಮುಂದೆ. ಒಂದ್ಸರಿ ಇಲ್ಲೇ ಜಿಲ್ಲಾಧಿಕಾರಿಗಳ ಮೀಟಿಂಗಲ್ಲಿ.
ನೀವು ಆ ರೀತಿ ಯಾರಾದ್ರೂ ಬೇಡ ಅಂತ ಹೇಳಿದ್ರೆ ನೀವು ಪೊಲೀಸ್ ಹೆಲ್ಪ್ ತಗೊಳ್ಳಿ. ನೀವ್ ಯಾಕೆ ಇದು ಮಾಡಕ್ ಹೋಗ್ತೀರಿ?
ಕರ ವಸೂಲಿ ಮಾಡ್ತಾರ ಅವ್ರ ಹತ್ರ.
ಹಾಂ ಸರ್.
ಅಂದರೆ ಇದು
ಅವ್ರ ಕಡೆ ದುಡ್ಡು ವಸೂಲಿ ಮಾಡ್ತಾರೆ.
ಅವರಿಗೆ ಚಕಾತಿ ಅನ್ನೋದು ಇದು ಇರ್ತದೆ ಸರ್, ಫುಟ್ಪಾತ್.
ಹರಾಜು ಮಾಡಿರ್ತಾರೆ ವರ್ಷಕ್ಕೆ. ಹರಿಹರ ಸಿಟಿ ಸಂತೆ ಮತ್ತು ಫುಟ್ಪಾತ್ ವ್ಯಾಪಾರ 10 ರುಪೀಸ್, 20 ರುಪೀಸ್ ಅವರು. ಗುತ್ತೂರು ಸಿಟಿಗೆ ಸೇರಿದೆ ಸರ್, ಸಿಟಿಗೆ ಸೇರಿದೆ.
ಸಿಟಿ ಅವ್ರು ತಹಸೀಲ್ದಾರ್ ಕೊಟ್ಟಿದ್ದಾರೆ. ನಿಮ್ಮಲ್ಲಿ ಯಾರು ರಿಸೀವ್ ಆಗಿದೆ ಅದು? ಅಲ್ಲ, ಅವರು ಯಾಕೆ ತಗೊಂಡ್ರಂತ? ಅಲ್ಲ, ಕೊಟ್ಮೇಲೆ ಅಕ್ನಾಲಜ್ಮೆಂಟ್ ಆದ್ರೂ ಕೊಡ್ಬೇಕಲ್ಲ, ಏನ್ ಮಾಡಿದ್ದಾರೆ ನೋಡಿ, ಚೆಕ್ ಮಾಡಿ ಅದನ್ನ. ಯಾರು ಅದನ್ನ
ಮೊಬೈಲ್ ನಂಬರ್ ನಿಮ್ಮದು? ಮೊಬೈಲ್ ನಂಬರ್ ಏನು?
ಅವ್ರಿಗೆ ಗೊತ್ತಿಲ್ಲ ಗೊತ್ತು.
ನಗರಸಭೆ ಬೆನಿಫಿಟ್ಸ್ ಸಿಗ್ತಾ ಇಲ್ಲ ಅಂತ ಹೌದಲ್ವಾ? ಸೊ ಈಗ ನಾವು ಈ ಜನ್ಮದ್ದು ಗುತ್ತೂರ್ದು ಕ್ಲಿಯರ್ ಮಾಡೀವಿ. ಈ ಜನ್ಮದೊಳಗೆ ಬರ್ತ್ ಅಂಡ್ ಡೆತ್ ಕೊಡ್ತಿದ್ದಿಲ್ಲಲ್ಲ, ಗುತ್ತೂರು ಪಂಚಾಯತ್, ಗುತ್ತೂರ್ಲಿಂದ ನಾವು ಈಗ ನಗರಸಭೆ ಒಳಗೆ ವ್ಯಾಪ್ತಿಗೆ ಇದು ಮಾಡಿದ್ಮೇಲೆ ಇವ್ರು ಕೊಡ್ತಾ ಇದ್ದಾರೆ. ಈಗ ಏನು ಇಶ್ಯೂ ಪ್ರಾಬ್ಲಮ್ ಇಲ್ಲ. ಬಟ್ ಇವ್ರದ್ದು ಏನಂದ್ರೆ ದಿಶಾಂಕ್ ಆ್ಯಪ್ ವರ್ಕ್ ಇದಾಗ್ತಲ್ಲ ಅಂತ ADL.
Technical problem Technical problem ಯಾರು ಮಾಡ್ತಾರೆ ಅದನ್ನ ಸಾಲ್ವ್?
Technical problem sir. ಅವರು ಸರ್, ಇವರಿಗೆ ಫೋನ್ ಮಾಡಿದ್ರಂತೆ ಸರ್ ಗ್ರಾಮಸ್ಥರೆಲ್ಲ. ಇವ್ರಿಗೆ ಅವ್ರಿಗೆ ದಿಶಾಂಕ್ ಆ್ಯಪ್ನವ್ರಿಗೆ. ಅವ್ರು ಏನಂದ್ರೆ ತಹಸೀಲ್ದಾರ್ ಕಡೆಯಿಂದ ಈ ಥರ ವ್ಯತ್ಯಾಸ ಆಗಿದೆ, ವಿಷಯ ಇಷ್ಟು ಗ್ರಾಮ ಠಾಣೆ ಇರೋದು ವಿಷಯ.
ಅದು ದಿಶಾಂಕ ನೋಡಿ, ಅದು ವರ್ಲ್ಡ್ ವೈಡ್ ತೋರಿಸ್ತೈತೆ ಅದೆಲ್ಲ. ಅದನ್ನ ನೋಡ್ಕೊಂಡು ಕೆಲಸ ಮಾಡಲ್ಲ ನೀವು ದಿಶಾಂಕ.
ಇಲ್ಲ ಸರ್, ಇವ್ರು ನಗರಸಭೆಯವರು ಅದನ್ನ ನೋಡಿ ಕೆಲಸ ಮಾಡ್ತಾರೆ. ಅದು ಇಲ್ದಲೇ ಸರ್ ಒಂದು 1200.
ಹೌದಾ?
ಇತ್ತು ಅಂದ್ರೆ ಖಾತೆ ಉತ್ತಾರಕ್ಕೆ ಸಂಬಂಧಪಟ್ಟಂಗೆ ಟ್ಯಾಕ್ಸ್ ಕಟ್ಟೋದು ಕೊಟ್ಟರೆ ಖಾತೆ ಎಕ್ಸ್ಟ್ರಾ ಕೊಡ್ತಾರೆ.
ಇದ್ರಲ್ಲಿ ಆ್ಯಪ್ ಎಲ್ಲ ನೋಡ್ಕೊಂಡು ಅದೇ ಪ್ರಕಾರ.
ಬಟ್ ಇನ್ನೂ ಸ್ವಲ್ಪ ಗುತ್ತೂರ್ದು ಇನ್ನು ಅಪ್ಡೇಷನ್ ಇನ್ನು ಮಾಡ್ತಾ ಇದ್ದಾರೆ ತಗೊಳ್ಳೋದು. ಇನ್ನೂ ಕೂಡ ಈ ಸಿಟಿ ಲೆಕ್ಕಕ್ಕೆ ಬಂದಿಲ್ಲ.
ಅಲ್ಲ, ಇವ್ರು ಏನ್ ಮಾಡಿದಾರೆ, ಗುತ್ತೂರು ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟಿದ್ದಾರೆ. ಈಗ ಅವ್ರಲ್ಲಿದೆ ಅವ್ರ ಪ್ರಾಬ್ಲಮ್ ಏನಂತ ಏನೀಗ ಅದು ದಿಶಾಂಕದ ಬಿಟ್ಟಾಕಿ.
ಸರ್, ಅದು ಆ್ಯಪಲ್ಲಿ ತೋರಿಸ್ಲಿಲ್ಲ ಅಂತಂದರೆ ಇದು ಕೊಡ್ಲಿಕ್ಕೆ ಬರಲ್ಲ ಗ್ರಾಮ ಠಾಣಾ.
ಸಾಹೇಬ್ರೆ, ಅದನ್ನೆಲ್ಲ ನೀವು ಮತ್ತೆ ನಿಮ್ಮ ಕಮಿಷನರ್ ಸೇರಿ ಸಾಲ್ವ್ ಆಗುತ್ತೆ.
ಅಲ್ಲ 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 ಅಲ್ಲ, ಅದಕ್ಕೆ ಸಮಸ್ಯೆ ಏನದು ನನಗೆ?
ಅಂದ್ರೆ ಇದು ಅವರು ದಿಶಾಂಕ್ ಆ್ಯಪಲ್ಲಿ ಗ್ರಾಮ
ದಿಶಾಂಕ್ ಆ್ಯಪ್ ನೋಡಲ್ಲ ಅಂತಾರಲ್ಲ ಅವರು. ಅಲ್ಲಿ ಖಾತೆ ಇತ್ತಪ್ಪ ಅಂದ್ರೆ, ಈಗ ಗ್ರಾಮ ಪಂಚಾಯತಿ ಅಪ್ಗ್ರೇಡೇಷನ್ ಆದ್ಮೇಲೆ ಅಲ್ಲಿ ಗ್ರಾಮ ಪಂಚಾಯತ್ಗಳು ಆಸ್ತಿಗಳು ಎಲ್ಲ ನಗರಸಭೆ ವ್ಯಾಪ್ತಿಗೆ ಬಂದ್ಬಿಡ್ತದೆ. ಆ ಆ ಆ ಆಸ್ತಿಗಳದ್ದು ನಿರ್ವಹಣೆ ಏನಿದ್ರು ನೆಕ್ಸ್ಟ್ ಟ್ಯಾಕ್ಸ್ ಕಲೆಕ್ಷನ್ ಆಗಲಿ, ಮೂಲಭೂತ ಸೌಕರ್ಯ ಕೊಡೋದಾಗ್ಲಿ ಅವ್ರು ಮಾಡ್ತಾರೆ. ನಿಮ್ಮ ಅಧಿಕಾರ ವ್ಯಾಪ್ತಿ ಅಷ್ಟೇ ಹೋಯ್ತು. ಬಟ್ ದಿಶಾಂಕ್ ಆ್ಯಪ್ ಅದು ನಿಮ್ಮ ಗ್ರಾಮ ಪಂಚಾಯತಿಗೂ ಇರುತ್ತೆ, ಇದು ಇರುತ್ತೆ, ಮೆಟ್ರೋಪಾಲಿಟನ್ ಸಿಟಿಗೂ ಇರುತ್ತೆ. ಅದು ಹೇಳ್ತಾ ಇದ್ದೀರಲ್ಲ, ಖಾತೆಗಳದ್ದು ಚೇಂಜಸ್ಗೆ ಸಮಸ್ಯೆ ಇಲ್ಲ.
ಸರ್ ಅವರು ನಿಮ್ಮ RI ಇದು.
ಇಲ್ಲ, ಈಗ ಏನಾಗಿದೆ?
ಬಟ್ ಅವ್ರಿಗೆ ಯಾವ ಬೆನಿಫಿಟ್ಗೆ ಸಮಸ್ಯೆ ಆಗ್ತದೆ ಅಂತ ಹೇಳಿದ್ರೆ, ಅಲ್ಲಲ್ಲ, ಒಂದು ನಿಮಿಷ, ದಿಶಾಂಕ್ ಆ್ಯಪ್ ಕನ್ಸಲ್ಟೆಂಟ್.
ಅನಜಿ, ಯಾವ ತಮ್ಮದು?
ಹ್ಞೂ
ಹಾ.
ಈ ಸುತ್ತು ಕೊಟ್ಟಿದ್ದೀವಿ ಮಾಡೋಕ್ಕೆ. PD sir ICTಗೆ ಎಲ್ಲ ಮಾಡಿ ಸರ್ವೆ ಎಲ್ಲ ಮುಗಿದೋಗೈತೆ ಸರ್.
ಹ್ಮ್
ರೆಕಾರ್ಡ್ಸ್ ಬುಕ್ಕ ಕಾಪಿ ಅಷ್ಟೇ ಕೊಡ್ಬೇಕು ಸರ್.
ಹ್ಮ್
ನಿಮ್ಮ ನೋಟಿಸ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ, ಮಾಡಿದ್ದಾರೆ. ಆಮ್ಯಾಗ ತಿದ್ದುಪಡಿ ಮಾಡಿದ್ದಾರೆ. 13 ಇತ್ತು ಅಗಲ, 13 28 ಇತ್ತು.
ಹ್ಮ್
ಅದನ್ನ ಏನು ಮಾಡಿದ್ದಾರೆ, ಈ 13ರನ್ನು ನಾನು ತಕರಾರು ಯಾವಾಗ ಕೊಟ್ಟೆ, ಕೊಟ್ಟು ಅವ್ರನ್ನ ಬುಕ್ಕ ನೋಡ್ಕೊಂಡೆ ಹೋಗಿ ಕೊಟ್ಟದ್ದು ನಾನು.
ಹ್ಮ್
ಆಮ್ಯಾಗ ಅವ್ರು ಏನು ಮಾಡಿದ್ರು, ಅದು ಕೊಟ್ಟು 3 ದಿನಕ್ಕೆ ತಿದ್ದಿದ್ರು. ಅನುಮಾನ ಆಯ್ತು, ಅವ್ರು ಯಾರೋ ಪಾರ್ಟಿ ತಗ ಹೋದ್ರು ನನಗೆ ಅನುಮಾನ ಆಗಿ ಮತ್ತೆ ಸ್ಪಾಟಿಗೆ ಹೋಗಿ ಮತ್ತೆ ಬುಕ್ಕ ತೆಗ್ಸಿ ನೋಡಿದೆ. 13 ತಿದ್ದು ಯಾರು ತಿದ್ದಾರ? ಈಗ ಮೊನ್ನೆ ತೋರಿಸ್ದಾಗಿತ್ತು, ಈಗ ಯಾರು ತಿದ್ದಾರ? ನಾಳೆ ನಾನು ಬುಕ್ಕ ಅಂತ ಇದಂತಾರೆ ನಮ್ಗೆ ಗೊತ್ತಿಲ್ಲ. PDO sir ಅವರು ಏನೂ ದಾಖಲೆ ಕೊಡ್ದಾರೆ ಈ ಸುತ್ತು ಮಾಡಿದ್ದಾರೆ. ಆ ದಾಖಲೆ ಕೊಡ್ರಿ ಅಂತ ಅರ್ಜಿ ಕೊಟ್ಟರು ಕೊಡಲ್ಲ. ಜಿಲ್ಲಾಧಿಕಾರಿಗೆ ಕೊಟ್ಟಿದ್ವಿ, ಅವರಿಂದ ಅವರಿಗೆ ಹೋಗೈತಿ, ಇವ್ರಿಗೆ ಕೊಟ್ಟಿದ್ದಾರೆ.
ಅವ್ರು ಯಾರು RI tahsildar ಯಾರು ನಂಬರ್
ಶ್ರೀನಿವಾಸ ಅಂತ ಸರ್ PDO.
ಪಂಚಾಯತ್.
ಹ್ಞೂ,
ಗೊತ್ತಾಯ್ತು, ಗೊತ್ತಾಯ್ತು. ಮಂಜುನಾಥ್ ತಗೋ, ಕಂಪ್ಲೇಂಟ್ ತಗೋ, ಕಂಪ್ಲೇಂಟ್ ಕೊಡು.
ಪತ್ರನೂ ಐತಿ. PDO madam ಅವರು ಎಲ್ಲ CD ಅದ.
ಅದು ಅವ್ರು ಪರಿಶೀಲನೆ ಮಾಡ್ತಾರೆ, ಅವ್ರು ಕಳಿಸು ಮಾಡಿ ಅವ್ರು ಕಂಪ್ಲೇಂಟ್ ಕೊಡ್ತಾರೆ. ಹಾಂ,
ಇದು ಸರ್, ಇದು
ಲಾಭ ಜನಗಳಿಗೆ ಮುಟ್ತಾ ಇಲ್ಲ. ವಯಸ್ಸಾಗಿರೋರಿಗೆ ಚೇರ್ಗಳು ಕೊಡ್ತಾರೆ, ಈ ಕಿವಿ ಕೇಳದಲ್ಲ ಅವ್ರಿಗೆ ಮಷಿನ್ಗಳು ಕೊಡ್ತಾರೆ.
ಮಷಿನ್.
ಸೆಂಟ್ರಲ್ ಗೌರ್ಮೆಂಟ್ ದೊಡ್ಡ ಇದು ಇದೆ ನಿಮ್ಗೆ, ಅದು ಯಾವುದು ಪಬ್ಲಿಷ್ ಆಗ್ತಾ ಇಲ್ಲ. ಆದಷ್ಟು ನೀವು ಅದನ್ನ ಜನಗಳಿಗೆ ಮುಟ್ಟಿಸೋ ವ್ಯವಸ್ಥೆ ಮಾಡಿ. ಮೊನ್ನೆ ಹೋದಾಗ ಗೊತ್ತಾಯ್ತು, ಇಷ್ಟೊಂದಿದೆ, ಯಾರು ಬರಲ್ಲಪ್ಪ, ಏನಿದು ಅಂತ. ಅವ್ರ ನಂಬರ್ ಬರ್ಕೊಂಡು ಅವ್ರು ಕಳಿಸ್ಕೊಡಿ.
ಸರ್, ಅದು CRC office ಎಲ್ಲಿ ಬರುತ್ತೆ ಸರ್? ಅದು CRC office? ಹಾಂ ಸರ್.
CRC office ನಮ್ಮ ದಾವಣಗೆರೆಯಿಂದ ಕೆಳಗಡೆ ಎಂತ ಊರದು?
ಕಾನೂನು ಕೊಡ್ನಳ್ಳಿ ಸರ್.
ಕಲ್ಲ ಒಡ್ಡನಹಳ್ಳಿ.
ಒಡ್ನಳ್ಳಿ ಸರ್.
ಒಟ್ನಳ್ಳಿ.
ಒಡ್ಡನಹಳ್ಳಿ ಇದ್ದಲ್ಲೇ ಅದು ಫಾರ್ಮೇಟ್ ತಂದಿದ್ವಲ್ಲ, ಅವ್ರ ಅಡ್ರೆಸ್ ಕೊಟ್ಬಿಡಿ ಅವ್ರಿಗೆ.
ಹಾಂ ಸರ್.
ಯಾರು ಅದಕ್ಕೆ ಅರ್ಹರಿದಾರೆ ಲಾಭ ತಗೊಳ್ಳಿ.
ಅಪ್ಪನ ಹೋಟ್ಲ್ ಐತಲ್ಲ ಸರ್.
ಹಾ, ಲೆಫ್ಟ್ ಸೈಡ್ ಬರ್ತದೆ. ಅಲ್ಲಿದೆ ಅಂಗವಿಕಲರಿಗೆ ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ. ಆಮೇಲೆ ಫಿಸಿಕಲಿ ಈಗ ವಿಕಲಚೇತನ ಇರ್ತಾರಲ್ಲ, ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ. ಆಮೇಲೆ ವಯಸ್ಸಾಗಿರೋರಿಗೆ ಚೇರ್ಗಳಿಲ್ಲ, ಚೇರ್ ಕೊಡ್ತಾರೆ. ಸೈಕಲ್ಗಳು ಅವ್ರಿಗೇನು ಕೊಡ್ತಾರೆ, ಅವ್ರಿಗೆ ಏನ್ ಬೇಕು. ಮತ್ತೆ ಕೌನ್ಸಿಲಿಂಗ್ ಸೆಂಟರ್ ಇದೆ ಅಲ್ಲಿ. ಅಲ್ಲಿ ತಾವು ಹೋಗಿ ಅನುಭವ ಮಾಡಿ. ಅದು ನಿಮ್ ಕಡೆಯಿಂದ ಏನ್ ಕೇಳೋದು ಅಂದ್ರೆ, ಅಲ್ಲಿದೆ ಅಂತ ಜನಗಳಿಗೆ ಮಾಹಿತಿ ತಿಳಿಸಿ. ಪಾಪ ಗೊತ್ತಿಲ್ದಿರೋರು, ನಮಗೂ ಗೊತ್ತಿರಲಿಲ್ಲ ಅದು, ನಾವು ಹೋಗಿ ನೋಡೋವರೆಗೂ.
ಹೌದು ಸರ್.
ಇವತ್ತು ಗೊತ್ತಾಗಿದೆ, ಹೋಗಿ ಅಲ್ಲಿ ಏನ್ ಸೌಲಭ್ಯ ಇದೆ. ಹೇಳಿ, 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 ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ಸಂದೀಪ್ ಅಂತ.
ಸಂದೀಪ್, ಹೇಳಿ.
ಸರ್, ಇದು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಬಗ್ಗೆ ನಾನು ಮಾತಾಡಬೇಕು. ಇದು ಹೈಲಿ ಕಾನ್ಫಿಡೆನ್ಷಿಯಲ್, ಸೊ ನಾನು ಪರ್ಸನಲ್ ಮಾತಾಡ್ಬೇಕು ಸರ್.
ಬನ್ನಿ, ಆಫೀಸ್ ಬನ್ನಿ.
ಅಲ್ಲ ಈಗ.